ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಅಮೆರಿಕದಿಂದ ಬರಬೇಕಾಗಿದ್ದಂತ ಒಂದು ಇಂಪಾರ್ಟೆಂಟ್ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ಬಂದಿದೆ, ಅದರ ನಂತರ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡಿದೆ, ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್. ಇದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೆ ಸೋಮವಾರ ಕೂಡ ಕಂಟಿನ್ಯೂ ಆಗ್ಬೋದಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆ ನಮ್ಮ ಮಾರ್ಕೆಟ್ ಅಲ್ಲಂತೂ more than one percent down performance ಕಂಡು ಬಂದಿತ್ತು. ಈಗಾಗಲೇ ನಿಮಗೆ ಕಾರಣಗಳಂತೂ ಗೊತ್ತಿದೆ. ಸಂಜೆ ವಿಡಿಯೋದಲ್ಲಿ ಅಮೆರಿಕದಿಂದ ಬರ್ಬೋದಾಗಿರೋಂತ ನ್ಯೂಸ್ ನ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ತುಂಬಾ ಜನ ಈಗಾಗಲೇ ನೋಡಿದ್ದೀರಿ, ವಿಡಿಯೋಗೆ ರೆಸ್ಪಾಂಡ್ ಕೂಡ ಮಾಡಿದ್ರಿ. ಸೊ ನೋಡೋಣ ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಹೇಗೆ ಬಂದಿದೆ ಅದನ್ನು ನೋಡ್ಕೊಂಡು ಕಂಟಿನ್ಯೂ ಆಗೋಣ. ನೋಡೋದು ಗೆಳೆಯರೆ, ಡೌ ಜೋನ್ಸ್ ಅಲ್ಲಿ ನಾನೂರ ಹತ್ತು ಪಾಯಿಂಟ್ಸ್ ಅಥವಾ more than one percent down performance ಕಂಡು ಬಂದಿದೆ. ಓಪನಿಂಗ್ ಫ್ಲಾಟಿಶ್ ಆಗಿತ್ತು, ಆನಂತರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಆನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. Over all one percent down ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಎರಡೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನಾಸ್ಡಾಕ್ ಅಲ್ಲಿ, ನಾನೂರ ಮೂವತ್ತಾರು ಪಾಯಿಂಟ್ಸ್. ಓಪನಿಂಗ್ ಫ್ಲಾಟ್ ಆಗಿತ್ತು, ಆನಂತರ ಕಂಟಿನ್ಯೂಸ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಾಸ್ಡಾಕ್ ಅಲ್ಲಂತೂ. ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದಕ್ಕೆ ಬಂದಿರುವಂತಹ ಡೇಟಾ ಏನಾದ್ರೂ ನೆಗೆಟಿವ್ ಇದೆಯಾ ಅಂತ ನಾವು ನೋಡಿದ್ರೆ, ಸೊ ಎರಡು ಡೇಟಾಗಳು ನಿನ್ನೆ ರಿಲೀಸ್ ಆಗಿದೆ. ನಾನು ನಿನ್ನೆ ವಿಡಿಯೋದಲ್ಲಿ ಒಂದು ಡೇಟಾ ಮಾತ್ರ ಮೆನ್ಷನ್ ಮಾಡಿದ್ದೆ. ಎರಡು ಡೇಟಾಗಳು ರಿಲೀಸ್ ಆಗಿದೆ, ಎರಡನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲನೇ ಡೇಟಾ ಅನ್ಎಂಪ್ಲಾಯ್ಮೆಂಟ್ ರೇಟ್ ಡೇಟ್ ಕೂಡ ನೋಡಬಹುದು, ಸೆಪ್ಟೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು. Forecast four point two percent ಇತ್ತು, ಫೋರ್ ಪಾಯಿಂಟ್ ಟೂ ಪರ್ಸೆಂಟ್ ಬಂದಿದೆ. ಅಂದ್ರೆ ಇಲ್ಲಿ ಬಿಗ್ ಡಿಫರೆನ್ಸ್ ಏನಾಗಿಲ್ಲ, ಎಸ್ಟಿಮೇಷನ್ ಎಷ್ಟಿತ್ತೋ ಅಷ್ಟೇ ಬಂದಿದೆ. ಹಿಂದಿನ ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಫೋರ್ ಪಾಯಿಂಟ್ ಒನ್ ಎಸ್ಟಿಮೇಷನ್ ಇದ್ರೆ ಫೋರ್ ಪಾಯಿಂಟ್ ತ್ರೀ ಬಂದಿತ್ತು. ಅದಕ್ಕೆ ಹೋಲಿಸ್ಕೊಂಡ್ರೆ ಬೆಟರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಅನ್ಎಂಪ್ಲಾಯ್ಮೆಂಟ್ ರೇಟ್ ಅಲ್ಲಿ. In case four point two ಗಿಂತ ಕಡಿಮೆ ಆಗಿದ್ರೆ ಅದಿನ್ನು ಪಾಸಿಟಿವ್ ಆಗಿರ್ತಾ ಇತ್ತು. ಬಟ್ ಇನ್ನೊಂದು ಡೇಟಾ ರಿಲೀಸ್ ಆಗಿದೆ, ಆ ಡೇಟಾನ ನಾವು ನೋಡೋದಾದ್ರೆ ಇದೇ ಸ್ವಲ್ಪ ಅಮೆರಿಕನ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿರೋದು ಅಂತಾನೆ ಹೇಳ್ತಿದ್ದಾರೆ. ನೋಡಬಹುದು, ನಾನ್ ಫಾರ್ಮ್ ಪೇರೋಲ್ಸ್ ಫೋರ್ಕಾಸ್ಟ್ ಇತ್ತು one lakh sixty four thousand, but ಬಂದಿರೋದು one lakh forty two thousand. ಅಂದ್ರೆ ಜಾಸ್ತಿ ಆಗ್ಬೇಕಿತ್ತು. ಇದು ನಾನ್ ಫಾರ್ಮ್ ಪೇರೋಲ್ಸ್ ಅಂದ್ರೆ ಜಾಬ್ಸ್ ಕ್ರಿಯೇಟ್ ಆಗಿರೋದು. ಈ ಅನ್ಎಂಪ್ಲಾಯ್ಮೆಂಟ್ ರೇಟ್ ಬಂದು ಅನ್ಎಂಪ್ಲಾಯ್ಮೆಂಟ್ ಎಷ್ಟಿದೆ ಅನ್ನೋದು, ನಾನ್ ಫಾರ್ಮ್ ಪೇರೋಲ್ಸ್ ಬಂದು ಎಂಪ್ಲಾಯ್ಮೆಂಟ್ ಎಷ್ಟು ಕ್ರಿಯೇಟ್ ಆಗಿದೆ ಅನ್ನೋದು. ಸೊ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿರೋದು ಜಾಸ್ತಿ ಆದ್ರೆ ಅದು ಖಂಡಿತ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ, ಎಸ್ಪೆಷಲಿ ಸದ್ಯದ ಪರಿಸ್ಥಿತಿಯಲ್ಲಿ. ಯಾಕೆ ಅಂತಂದ್ರೆ ಫೆಡರಲ್ ರಿಸರ್ವ್ ಕಾನ್ಫಿಡೆಂಟ್ ಆಗಿ ರೇಟ್ ಕಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲೂ ಕೂಡ ಗಮನ ಇತ್ತು. ಒನ್ ಲ್ಯಾಕ್ ಸಿಕ್ಸ್ಟಿ ಫೋರ್ ಇದ್ರೆ ಬಂದಿದ್ದು ಒನ್ ಲ್ಯಾಕ್ ಫಾರ್ಟಿ ಟೂ, ಸ್ವಲ್ಪ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜಾಬ್ಸ್ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕ್ರಿಯೇಟ್ ಆಗಿಲ್ಲ ಅಂತ. ನಂತರ ಹಿಂದಿನ ಪರ್ಫಾರ್ಮೆನ್ಸ್ ಗಳನ್ನ ನೀವು ಇಲ್ಲಿ ನೋಡಬಹುದು. ಹಿಂದಿನ ಸಲ ಅಂತೂ ಎಸ್ಪೆಷಲಿ ಆಗಸ್ಟ್ ತಿಂಗಳಲ್ಲಿ one lakh seventy six estimations ಇತ್ತು, but one lakh fourteen thousand ಬಂದಿತ್ತು. ಆ ಸಮಯದಲ್ಲೂ ಕೂಡ ಇದೇ ರೀತಿ ನೆಗೆಟಿವ್ ಇಂಪ್ಯಾಕ್ಟ್ ಆಗಿತ್ತು. ಇನ್ ಕೇಸ್ ನಾವು ಒಂದ್ಸಲ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಾವು ಒಂದ್ಸಲ ಡೇಟ್ ನೋಡ್ಕೊಂಡ್ಬರೋಣ. ನೋಡಬಹುದು, ಆಗಸ್ಟ್ ಎರಡನೇ ತಾರೀಕು ರಿಲೀಸ್ ಆಗಿರುವಂತ ಡೇಟಾ ಇದು. One lakh seventy six estimations ಇತ್ತು, ಬಂದಿದ್ದು ಒನ್ ಲ್ಯಾಕ್ ಫೋರ್ಟೀನ್. ಡೌ ಜೋನ್ಸ್ ಅಲ್ಲಿ ಸಿಕ್ಸ್ ಮಂತ್ಸ್ ಡೇಟಾ ನಾವು ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಆಗಸ್ಟ್ ಎರಡನೇ ತಾರೀಕು ಬಂದಿದ್ದು ಡೇಟಾ. ಒಂದನೇ ತಾರೀಕು ನಲ್ವತ್ ಸಾವಿರದ ಮುನ್ನೂರ ನಲವತ್ತೇಳರಲ್ಲಿತ್ತು ಡೌ ಜೋನ್ಸ್. ಆನಂತರ ನೋಡಬಹುದು, ಎರಡನೇ ತಾರೀಕು ಮೂವತ್ತೊಂಬತ್ತು ಸಾವಿರದ ಏಳ್ನೂರಿಂದ ಕೆಳಗಡೆ ಕೂಡ ಹೋಗಿತ್ತು. ಆನಂತರ ಐದನೇ ತಾರೀಕುವರೆಗೂ ನೋಡಬಹುದು two point six percent down performance ಕಂಡು ಬಂತು. ಆನಂತರ ಅಲ್ಲಿಂದ ಬೌನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು. ಈಗಲೂ ಇಲ್ಲಿ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಲಾಸ್ಟ್ ಮಂತ್ ಗೆ ಕಂಪೇರ್ ಮಾಡಿದ್ರೆ ಖಂಡಿತ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು ನಾನ್ ಫಾರ್ಮ್ payrolls. ಯಾಕಂದ್ರೆ ಒಂದ್ ಲಕ್ಷದ ಹದಿನಾಲ್ಕು ಸಾವಿರದಿಂದ ಒಂದ್ ಲಕ್ಷದ ನಲವತ್ತೆರಡು ಸಾವಿರಕ್ಕೆ ಗ್ರೋತ್ ಆಗಿದೆ. ಹಂಗ್ ನೋಡಿದ್ರೆ ಪಾಸಿಟಿವ್ ಅಂತಾನೆ ಅನ್ಕೊಳ್ಬಹುದು. ಬಟ್ ನಿಮಗೆ ಗೊತ್ತಿದೆ, ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಇಮಿಡಿಯೇಟ್ಲಿ ರಿಯಾಕ್ಟ್ ಮಾಡೇ ಮಾಡುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ, ಅದರಲ್ಲಿ ಡೌಟ್ ಇಲ್ಲ ಅಂತಾನೆ ಹೇಳ್ಬೋದು. ನಂತರ ನಿನ್ನೆ ಫೆಡ್ ನ ವಿಲಿಯಮ್ಸ್ ಅವರು ರೇಟ್ ಕಟ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ನೋಡಬಹುದು, Fed's Williams says time has arrived to start rate cuts. ಅಂದ್ರೆ ಇವರು ಕೂಡ F O M C member. ನೋಡಬಹುದು ಇಲ್ಲಿ, Federal Reserve Bank of New York President John Williams said Friday that a better balanced economy has opened the door to cutting rates, with full course of action to be determined by how the economy performs. Almost ಎಲ್ಲ ಕಡೆಯಿಂದ ರೇಟ್ ಕಟ್ಸ್ ನ ಹೋಪ್ಸ್ ಜಾಸ್ತಿನೇ ಆಗ್ತಾ ಇದೆ. ಎಲ್ಲರೂ ಕೂಡ ಅದರ ಬಗ್ಗೆನೇ ಮಾತಾಡ್ತಿದ್ದಾರೆ ಕೂಡ. ಹಾಗೆ ಇಲ್ಲಿ ಒಂದು ಹೆಡ್ಲೈನ್ ಅನ್ನು ನೋಡಬಹುದು, Nasdaq slumps two percent, S and P one and half percent as jobs data misses market expectations. So market expectation miss ಆಯ್ತು, ಹಾಗಾಗಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಯ್ತು. ಜೊತೆಗೆ ಎಸ್ಪೆಷಲಿ ರೇಟ್ ಕಟ್ ಬಗ್ಗೆ ಟ್ರೇಡರ್ಸ್ ಬೆಟ್ಸ್ ನೋಡಬಹುದು. Traders bets for twenty five basis point rate cut in September stood at fifty three percent. So fifty three percent chances ಇದೆ twenty five basis points cut ಆಗೋದು ಅಂತ ಹೇಳ್ತಿದ್ದಾರೆ. ಹಾಗೆ forty seven percent fifty basis points cut ಆಗ್ಬೋದು ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲಾನು ಕೂಡ ಎಕ್ಸ್ಪೆಕ್ಟೇಷನ್ಸ್. ಗೊತ್ತಿಲ್ಲ ಹದಿನೆಂಟನೇ ತಾರೀಕು ಪೊವೆಲ್ ಅವರು ಎಷ್ಟು ಕಟ್ ಮಾಡ್ತಾರೆ ಅಂತ. ಸೊ ನೋಡೋಣ, ಇದೆಲ್ಲದಕ್ಕೂ ಆನ್ಸರ್ ನಮ್ಗೆ ಹದಿನೆಂಟನೇ ತಾರೀಕು ಸಿಗುತ್ತೆ, ಆಗ ಕ್ಲಾರಿಟಿ ಕೂಡ ಸಿಗುತ್ತೆ ಮಾರ್ಕೆಟ್ಗೆ. ನಂತರ ಈ ನ್ಯೂಸ್ ಬಂದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಅಂತೂ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು, Nasdaq and Dow Jones. Global markets ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ? ನಿನ್ನೆ ಈಗಾಗಲೇ ನಾವು ಒಂದ್ಸಲ ಕಣ್ಣು ಆಡಿಸಿದ್ವಿ. ಬಟ್ ಹಲವು ಮಾರ್ಕೆಟ್ಗಳು ಆಗ ಓಪನ್ ಇದ್ವು, ಇನ್ನು ಎಲ್ಲಾನು ಕ್ಲೋಸ್ ಆಗಿದಾವೆ. ನೋಡ್ಬೋದು, ಈಗ ಎಲ್ಲಾನು ಕೂಡ almost ninety percent of the markets red ಅಲ್ಲೇ ಟ್ರೇಡ್ ಆಗಿದೆ ಅಥವಾ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಕೆಲವೇ ಕೆಲವು ಬೆರಳೆಣಿಕೆಯಷ್ಟು ಮಾರ್ಕೆಟ್ಸ್ ಮಾತ್ರ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಅಂತ ಹೇಳ್ಬೋದು, ನೋಡಬಹುದು. ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಈ ಡೇಟಾ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಸೊ ಹಾಗಾದ್ರೆ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ? ಅದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಅಮೆರಿಕನ್ ಮಾರ್ಕೆಟ್ ನಿನ್ನೆ ಬಿದ್ದಿದೆ, ಅದಕ್ಕಿಂತ ಮುಂಚೆ ನಮ್ಮ ಮಾರ್ಕೆಟ್ ಕೂಡ ಈಗಾಗಲೇ ಒನ್ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಸೊ ಹಾಗಾಗಿ ಅದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತಾ ಅನ್ನೋದನ್ನ ಈಗಲೇ ಖಂಡಿತ ಹೇಳೋದಿಕ್ಕಾಗೋದಿಲ್ಲ. ಹಾಗಂತ ಪಾಸಿಟಿವ್ ಅಂತೂ ಇರುವಂತಹ ಚಾನ್ಸಸ್ ಕಡಿಮೆ, ಬಿಗ್ ಪಾಸಿಟಿವ್ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಸಣ್ಣ ಪುಟ್ಟ ಕಾರಣಗಳು ಕೂಡ ಇದಾವೆ. ನಿನ್ನೆ ಬ್ಯಾಂಕಿಂಗ್ ಸೆಕ್ಟರ್ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು, ಅದು ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಸೊ ಸೋಮವಾರ ಅಲ್ಲೇನಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕರೆ ಆಗ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಡಿಸೆಂಟ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಮೊನ್ನೆ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಕಂಟಿನ್ಯೂ ಆದ್ರೆ ಆಬ್ವಿಯಸ್ಲಿ ಒಂದಷ್ಟು ಮಟ್ಟಿಗೆ ಡೌನ್ ಕೂಡ ಆಗಬಹುದು. ಬಟ್ ತುಂಬಾ ದೊಡ್ಡ ಮಟ್ಟದ ಡೌನ್ ಫಾಲ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಬಿಗ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಕಡಿಮೆ ಅಂತ ನನ್ಗನಿಸ್ತಿದೆ. ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ಬೋದು. ಅಂದ್ರೆ ನಿಮ್ಗೆ ಗೊತ್ತಿದೆ, fifty sixty points up or down ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ಬೋದು. ಬಟ್ ಇನ್ನು ನಾಳೆವರೆಗೂ ಯಾವೆಲ್ಲ ಅಪ್ಡೇಟ್ಗಳು ಬರ್ತವೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾಳೆ ಏನಾದ್ರು ಯಾವ್ದಾದ್ರು ಪಾಸಿಟಿವ್ ಅಪ್ಡೇಟ್ ಏನಾದ್ರು ಬಂದ್ರೆ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು. ಯಾಕಂದ್ರೆ ನಾವು ತುಂಬಾ ಬೇಗ ಡಿಸ್ಕಸ್ ಮಾಡ್ತಾ ಇದೀವಿ ಇದನ್ನ. ಹೇಗಿದ್ರು ನಾವು ಸೋಮವಾರ ಮಾರ್ನಿಂಗ್ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡ್ತೀವಿ, ಆಗ ನಮ್ಗೆ ಕ್ಲಿಯರ್ ಇಂಡಿಕೇಶನ್ ಸಿಗುತ್ತೆ ಯಾವ ರೀತಿ ನಮ್ಮ ಮಾರ್ಕೆಟ್ ಪರ್ಫಾರ್ಮ್ ಮಾಡ್ಬೋದು ಅಂತ. ಆಸ್ ಆಫ್ now ಹೀಗೆ ಪರ್ಫಾರ್ಮ್ ಮಾಡ್ಬೋದು ಅಂತ ಹೇಳಿದ್ರೆ ಬಹುಶಃ ಆ ತರದ ಮಾತಾಗ್ಬೋದು. ಬಟ್ ನನ್ಗೇನು ನಿನ್ನೆ ಕಂಡು ಬಂದಂತ ರೀತಿಯ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಕಡಿಮೆ ಅಂತ ಅನ್ಸ್ತಿದೆ ಸೋಮವಾರ. ನೋಡೋಣ, ಹೋಪ್ ಫಾರ್ the best. ಅದಕ್ಕಿಂತ ಬೆಸ್ಟ್ ಇನ್ನೇನಿಲ್ಲ. ಜೊತೆಗೆ as a long term investors ನಮ್ಗೇನು ಈ short term down fall matter ಆಗೋದಿಲ್ಲ. ಯಾಕಂದ್ರೆ ನಾವು ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಆ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ. ಹಾಗಾಗಿ ಒಳ್ಳೆ ರಿಟರ್ನ್ಸ್ ಸಿಕ್ಕೇ ಸಿಗುತ್ತೆ. ಮಾರ್ಕೆಟ್ ನ ನೋಡಬಹುದು, ಎಲ್ಲ ಏರಿಳಿತಗಳ ನಂತರ ಕೂಡ ಆಲ್ ಟೈಮ್ ಹೈ ಹತ್ರ ಇದೆ ಮಾರ್ಕೆಟ್. ಹಾಗಾಗಿ ಶಾರ್ಟ್ ಟರ್ಮ್ ಹಿಕಪ್ಸ್ ಗಳಿಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ನಮಗೆ ಎಲ್ಲ ಡೌನ್ ಫಾಲ್ ಗಳ ನಂತರ ಕೂಡ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಒಳ್ಳೆ ಕಂಪನಿಗಳಲ್ಲಿ. ಸೊ ನಾವು ಮಾಡಬೇಕಾಗಿರೋದು ಒಳ್ಳೆ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ. ಹಾಗೆ ಹಲವಾರು ಸ್ಟಾಕ್ಗಳು ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಆಗ್ತಿದ್ದಾವೆ. ಹಾಗೆ ಈಗಾಗಲೇ ಹಲವು ಕಂಪನಿಗಳು ಕರೆಕ್ಷನ್ ಆಗಿದ್ದಾವೆ. ಒಳ್ಳೆ ಕಂಪನಿಗಳನ್ನ ಸ್ಟಡಿ ಮಾಡಿ ಎಲ್ಲಿ ಪೊಟೆನ್ಶಿಯಲ್ ಇದೆ ಅನ್ಸುತ್ತೆ ಅಂತವನ್ನ ಡೌನ್ ಅಲ್ಲಿ ಬೈ ಮಾಡಿ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಒನ್ಸ್ ಮಾರ್ಕೆಟ್ ರಿಕವರ್ ಆದ್ರೆ ನಮ್ಗೆ ಸಿಗುತ್ತೆ, ಪಡ್ಕೊಳ್ಬಹುದು ಕೂಡ ನಾವು. ಅಮೆರಿಕದಿಂದ ಬಂದಂತ ಎರಡು ನ್ಯೂಸ್ ಅಲ್ಲಂತೂ ಒಂದರಲ್ಲಿ ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ, ನ್ಯೂಟ್ರಲ್ ರೀತಿಯಲ್ಲಿ ಡೇಟಾ ಬಂದಿದೆ. ಒಂದು ಸ್ವಲ್ಪ ನೆಗೆಟಿವ್ ಇದೆ, but compare to last month ಖಂಡಿತ ಅದು ಕೂಡ ಪಾಸಿಟಿವ್ ಇದೆ. ಹಂಗ್ ನೋಡಿದ್ರೆ ಅಂತ ಬಿಗ್ ನೆಗೆಟಿವ್ ನ್ಯೂಸ್ ಏನಲ್ಲ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಾಗುತ್ತೆ ಅಂತಂದ್ರೆ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದೆ. So market all time high ಅಲ್ಲಿದ್ದಾಗ ಒಂದು ಸಣ್ಣ ಕಾರಣ ಕೂಡ ದೊಡ್ಡದಾಗಿ ಕಾಣುತ್ತೆ. ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಮಾರ್ಕೆಟ್ ಯಾವಾಗೆಲ್ಲ ಆಲ್ ಟೈಮ್ ಹೈ ಅಲ್ಲಿ ಇರುತ್ತೋ ಅಂತ ಸಮಯದಲ್ಲಿ ಸಣ್ಣ ನ್ಯೂಸ್ ಕೂಡ ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿನೇ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರುವಂತ ಚಾನ್ಸಸ್ ಇರುತ್ತೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ, ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ. ಇವೆಲ್ಲನೂ ಕೂಡ ಕಾಮನ್. ಬರ್ಲಿ, ಅವನ್ನೆಲ್ಲ ನೋಡ್ಕೊಂಡೆ ನಾವು ನಮ್ಮ ಈ ಮಾರ್ಕೆಟ್ ಜರ್ನಿಯನ್ನ ಕಂಟಿನ್ಯೂ ಮಾಡೋಣ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.